MUDA, I mean, ಇದು NABARD is coming under your department. MUDA, I mean, ಇದು NABARD is coming under your department. MUDA, I mean, ಇದು NABARD is coming under your department. Nirmala Sitharaman ಅವರಿಗೆ ಭೇಟಿ ಮಾಡಿದ್ದೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ನೋಡಮ್ಮ ಇದು ರೈತರಿಗೆ ಕೂಡ, ಅದು ರೈತರಿಗೆ ಅನ್ಯಾಯ ಆಗೋದು ಬೇಡ. ನಾವು 4.5% ಕೊಡ್ತಿದ್ದೋ, ಈಗ ನೀವು ಈಗ 9, 10%, 11%, 12% ಆಗ್ಬಿಡ್ತದೆ. ನಾವು ಈ ಸಾರಿ 9,112 ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ? ಜಾಸ್ತಿ ಆಗಬೇಕು. 5 ವರ್ಷದಿಂದ ಹೆಚ್ಚು ಮಾಡ್ಕೊ ಬಂದಿರೋದು ಪ್ರತಿ ವರ್ಷ. ಈ ವರ್ಷ 58% ಕಡಿಮೆ ಮಾಡಿಬಿಟ್ರೆ ಹೆಂಗಾಯ್ತದಮ್ಮ? ನೀವು you are representing Karnataka. MUDA, I mean, ಇದು NABARD is coming under your department. RBI is coming under your department. You please put a strong word to RBI and also NABARD. Let them restore. No, ಮಾತಾಡ್ತೀನಿ ಅಂತ ಹೇಳಿದಾರೆ.
ಬಟ್ ಪೂರಕವಾಗಿ ಏನಾದ್ರು ಇತ್ತಾ ಸರ್ ಅವ್ರದ್ದು ಸೈನು ಏನಾದ್ರು ಮಾಡ್ಬೋದು ಅಂತ?
ನೋಡಪ್ಪ, ಪೂರಕ ಇರಲಿಲ್ಲ, ಬಟ್ ನಾನು ಒತ್ತಾಯ ಮಾಡಿದ್ದೀನಿ, ಕೂಡಲೇ ಮಾತಾಡಮ್ಮ RBIನವ್ರಿಗೆ ಮತ್ತು ಮೂಡ ಇವರಿಗೆ ನಬಾರ್ಡ್ನವ್ರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ.
ನಬಾರ್ಡ್.
ನಿಮ್ಮ ಕೈ ಕೆಳಗಡೆನೆ ಬರ್ತದೆ, ನಿಮ್ಮ ಇಲಾಖೆಯಲ್ಲೇ ಬರೋದು ಅದು, ದಯವಿಟ್ಟು ಮಾಡಮ್ಮ, ಇಲ್ಲದೆ ಹೋದ್ರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದ್ದೀನಿ.